ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಪ್ರಕೃತಿ ಎಲ್ಲನೂ ಕೊಟ್ಟಿದೆ, ಆದರೆ ಅದನ್ನು ನಾವು ಬಳಸ್ಕೊತಾ ಇಲ್ಲ. ನೋಡಿ, ನಮ್ಮ ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿಗಳಿದೆ. ಅದ್ರ ಮುಖಾಂತರ ಅನೇಕ ರೀತಿಯ ಕಾಯಿಲೆಗಳನ್ನು ನಾವು ವಾಸಿ ಮಾಡ್ಕೋಬೋದು. ಆದರೆ ನಾವು ಅದನ್ನು ಬಳಸ್ಕೊತಾ ಇಲ್ಲ. ಆಕಸ್ಮಿಕ ಕೆಲವರು ಬಳಸ್ಕೊತೀವಿ, ಅದರ ರೀತಿ ನೀತಿ ಗೊತ್ತಿಲ್ಲ ಅಂದರೆ ಹಿರಿಯರು, ವಿಜ್ಞಾನಿಗಳು, ತಜ್ಞರು, ಋಷಿಮುನಿಗಳು ಕೊಟ್ಟಿರ್ತಕ್ಕಂಥ ಈ ಕೊಡುಗೆಯನ್ನು ನಾವು ಅದನ್ನು ಉಪಯೋಗಿಸ್ಕೊತ ಬಂದರೆ ನಮಗೆ ಅನೇಕ ರೀತಿಯ ಲಾಭಗಳಿದೆ ಸ್ನೇಹಿತರೆ. ಇದರಲ್ಲಿ ನೋಡಿ, ತಂಗಡಿ ಅಂತ. ಈ ತಂಗಡಿ ಇದು ಲೆಗ್ಯುಮಿನೇಸಿ ಸ್ಪೀಸೀಸ್ ಸೇರಿದ್ದು. ಇದರ ಹೂವು ಬಂದು ಯೆಲ್ಲೋ ಕಲರ್ ಇರ್ತದೆ. ಅದರ ಕಾಯಿ ಮತ್ತು ಒಣಗೋದ್ಮೇಲೆ ಈ ಥರ ಇರ್ತದೆ. ಆದರೆ ಸಮೂಲ ಎಲ್ಲ ಭಾಗಗಳು ನಮಗೆ ಉಪಯುಕ್ತಕರ. ಎಲ್ಲ ಭಾಗಗಳು ನಮಗೆ ಉಪಯುಕ್ತ ಆಗ್ತದೆ. ಹೂವು, ಕಾಯಿ, ಅದರ ಒಂದು ಎಲೆ, ಪ್ರತಿಯೊಂದು ಭಾಗನೂ ನಮಗೆ ಉಪಯುಕ್ತಕರ. ಆದರೆ ಇದನ್ನು ನಾವು ಮರೆತು ಆಸ್ಪತ್ರೆಗೆ ಹೋಗಿ ಅಲ್ಲಿ ಅನೇಕ ರೀತಿಯ ಟ್ರೀಟ್ಮೆಂಟ್ಸ್ ಎತ್ಕೊಂಡು ಆ ಕಾಯಿಲೆ ಈ ಕಾಯಿಲೆ ಅಂತ ಕೊನೆಗೆ ಯಾವ ಕಾಯಿಲೆ ಇಲ್ಲ ಅಂತ ಬಿಲ್ ಮಾಡಿ ಕಳಿಸ್ತಾರೆ. ಇಂತಹ ಸ್ಥಿತಿಯಲ್ಲಿ ನಮ್ಮ ದೇಹದಲ್ಲಿ ಕೆಲವೊಂದು ಮಾರ್ಪಾಟುಗಳಾಗ್ತವೆ. ಈ ನಮ್ಮ ಮೂತ್ರ ಚೀಲ ಇದೆಯಲ್ಲ, ಆ ಚೀಲದಲ್ಲಿ ಪಿಷ್ಟ ಎಂಬುದೊಂದು ಉತ್ಪತ್ತಿ ಆಗ್ತದೆ. ಅದು ಮತ್ತೆ ಮೂತ್ರ ಕೆಟ್ಟೋಗುತ್ತೆ, ಮತ್ತು ಮೂತ್ರ ಬರಲ್ಲ ಇತ್ಯಾದಿಗಳಿಗೆಲ್ಲ ಈ ಒಂದು ಹೂವಿನ ಕಷಾಯ ಸೇವನೆ ಮಾಡ್ತಾ ಬಂದರೆ ಸ್ನೇಹಿತರೆ, ಅದೆಂತಹ ಮೂತ್ರ ದೋಷ ಇರಲಿ ನಿವಾರಣೆ ಮಾಡ್ತವೆ ಶಕ್ತಿ ಈ ಒಂದು ಹೂವಿಗಿದೆ. ಒಂದು 20-30 ಗ್ರಾಮಷ್ಟು ಹೂವು ಚೆನ್ನಾಗಿ ತೊಳೆದುಬಿಟ್ಟು ಅದನ್ನು ಒಂದು ಪಾತ್ರೆಗೆ ಹಾಕಿ ದೊಡ್ಡ ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಕಾಯಿಸಿ ಕುದಿಸಿ ಶೋಧಿಸ್ಕೊಂಡು ಕೊನೆಯಲ್ಲಿ ಒಂದೆರಡು ಕರಿಮೆಣಸು ಒಡೆದಾಕಿ ಸ್ವಲ್ಪ ಬೆಲ್ಲ ಹಾಕಿ ಸೇವನೆ ಮಾಡ್ತಾ ಬಂದರೆ ಕುಡಿಲಿಕ್ಕೂ ಅದು ರುಚಿಕರ ಇರ್ತದೆ. ಮತ್ತು ಆ ಒಂದು ದೋಷಗಳು ಏನೇ ಇರಲಿ ನಿವಾರಣೆ ಮಾಡೋ ಶಕ್ತಿ ಈ ಒಂದು ಹೂವಿಗಿದೆ. ಅಲ್ಲದೇ ಇದರ ಒಂದು ಎಲೆ, ಈ ಎಲೆ ಸಹ ಮೊಣಕಾಲು ನೋವಿಗೆ ದಿವ್ಯ ಔಷಧಿ ಆಗುತ್ತೆ. ಒಂದು 10 ಗ್ರಾಮಷ್ಟು ಎಲೆ ಶೇಖರಿಸಿಕೊಂಡು ಅದನ್ನು ಚೆನ್ನಾಗಿ ತೊಳೆದುಬಿಟ್ಟು ಒಂದು 5 ಕರಿಮೆಣಸು ಹಾಕಿ ಚೆನ್ನಾಗಿ ರುಬ್ಬಿ 5 ಗ್ರಾಮು ಬೆಳಗ್ಗೆ ಖಾಲಿ ಹೊಟ್ಟೆಗೆ, ಒಂದು 5 ಗ್ರಾಮು ಸಾಯಂಕಾಲ ಖಾಲಿ ಹೊಟ್ಟೆಗೆ ಬಿಸಿನೀರಲ್ಲಿ ಸೇವನೆ ಮಾಡ್ತಾ ಬಂದರೆ ಎಂತಹ ಮೊಣಕಾಲು ನೋವಿರಲಿ ಅದು ನಿವಾರಣೆ ಆಗುತ್ತೆ ಸ್ನೇಹಿತರೆ. ಇಂತಹ ದಿವ್ಯ ಔಷಧಿಗುಳ್ಳ ಈ ಗಿಡವನ್ನು ನಾವು ಕಡೆಗಣಿಸ್ತಾ ಇದ್ದೀವಿ, ಇದನ್ನು ನಾವು ಉಪಯೋಗಿಸ್ಕೊತಾ ಇಲ್ಲ. ದಯವಿಟ್ಟು ಇದನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಟಲಿ, ಎಲ್ಲರೂ ನೋಡಲಿ, ಪ್ರತಿಯೊಬ್ಬರು ಮಾಡಿಕೊಳ್ಳಿ, ಅವರು ಮನೆಗೆ ಅವರೇ ವೈದ್ಯರಾಗಲಿ. ನಮಸ್ಕಾರ ಸ್ನೇಹಿತರೆ.